ಹಾಯ್ ಹಲೋ ನಮಸ್ತೆ ದಾವಣಗೆರೆ ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್ ನೀವು ನೋಡ್ತಾ ನೋಡ್ತಾಯಿದ್ದೀರ ಮುದ್ದುರಾಮ್ ದಾವಣಗೆರೆ ಯೂಟ್ಯೂಬ್ ಚಾನಲ್ ದಾವಣಗೆರೆಯಲ್ಲಿ ಇವಾಗ ರಾಮಣಕ ಸರ್ಕಲಲ್ಲಿ ಇನ್ನೊಂದು ಗಣೇಶನ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ ನೋಡಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ ಹೀಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಬನ್ನಿ ರಾಮಣ್ಣ ಸರ್ಕಲ್ ಗಣೇಶನ ನೋಡ್ಕೊಂಡು ಬರೋಣ Terima kasih telah menonton!